ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇನ್ನೇನು Bigg boss ಮುಗಿತಾ ಬಂತು. 100 ದಿನಗಳ ಆಟಕ್ಕೆ ಬ್ರೇಕ್ ಹಾಕೋ ಕಾಲ ಸನ್ನಿಹಿತವಾಗ್ತಾ ಬಂದಿದೆ. ಇಂಥ ಹೊತ್ತಲ್ಲೇ bhavya gowda ತಂದೆ ಒಂದಿಷ್ಟು ವಿಷಯ ಬಿಚ್ಚಿಟ್ಟಿದ್ದಾರೆ. ಅದರಲ್ಲೂ ತಮ್ಮ ಮಗಳ ಆಟದ ಬಗ್ಗೆ ನಿಜಕ್ಕೂ ಬೇಸರ ಹೊರಹಾಕಿದ್ದಾರೆ. ನನ್ನ ಮಗಳು ಇವಳು ಅಲ್ವೇ ಅಲ್ಲ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಯಾಕಂದ್ರೆ ಭವ್ಯ ಗೌಡರನ್ನ ಮನೆಯಲ್ಲಿ ನೋಡಿದ್ದೇ ಬೇರೆ, ಇಲ್ಲಿರೋದೇ ಬೇರೆ. ಹೀಗಾಗಿ ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ತ್ರಿವಿಕ್ರಮ್ ಜೊತೆ ತಳುಕು ಹಾಕೊಂಡಿರೋ ಈ ಪ್ರೀತಿ ಪ್ರೇಮದ ಬಗ್ಗೆ ಸ್ವತಃ ಭವ್ಯ ಅವರ ತಂದೆ ಮನಬಿಚ್ಚಿ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, bhavya gowda ನಿಜಕ್ಕೂ ರೆಬೆಲ್ ಹೆಣ್ಮಗಳು. ಇವರು ಎಷ್ಟು ಗಟ್ಟಿಗಿತ್ತಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೀಸನ್ 11ರಲ್ಲಿ ಒಟ್ಟು 8 ಜನ ಹೆಣ್ಮಕ್ಳು ಕಾಣಿಸ್ಕೊಂಡಿದ್ರು. ಈ 8 ಜನರಲ್ಲಿ ಸದ್ಯಕ್ಕೆ 6 ಮಂದಿ ಇದ್ದಾರೆ. ಗೌತಮಿ, ಮೋಕ್ಷಿತಾ, ಐಶ್ವರ್ಯ, ಚೈತ್ರ ಮತ್ತು bhavya gowda. ಒಟ್ಟು 8 ಜನ ಆಟಗಾರರಿಗೆ ಕಂಪೇರ್ ಮಾಡ್ಕೊಂಡ್ರೆ ಭವ್ಯ ಮುಂದೆ ಯಾವೊಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇಲ್ಲ ಬಿಡಿ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳಿಗಿಂತ ಭವ್ಯ ಸಿಕ್ಕಾಪಟ್ಟೆ ಮುಂದು. ಇದನ್ನ Bigg boss ಮನೆಯಲ್ಲಿರೋ ಹುಡುಗರೇ ಒಪ್ಕೊಂಡಿದ್ದಾರೆ. ಹಾಗೆ ನೋಡಿದ್ರೆ ಈ ಬಾರಿಯ Bigg boss ಎಲ್ಲ ಸ್ಪರ್ಧಿಗಳಿಗಿಂತ ಅತ್ಯಂತ ಕಿರಿಯ ವಯಸ್ಸಿನ ಸ್ಪರ್ಧಿ ಅಂದ್ರೆ ಅದು bhavya gowda. ಆದ್ರೂ ಕೂಡ ಯಾರಿಗೂ ಸೊಪ್ಪು ಹಾಕ್ತಿಲ್ಲ, ನಾನು ಯಾರಿಗೂ ಕೇರೆ ಮಾಡಲ್ಲ ಅನ್ನೋ ರೇಂಜ್ಗೆ ಆಟ ಆಡ್ತಿದ್ದಾರೆ. ಫಿಸಿಕಲ್ ಟಾಸ್ಕ್ ಬಂದ್ರೆ ಗಂಡ್ಮಕ್ಳಿಗೆ ಸವಾಲ್ ಹಾಕೋ ರೇಂಜ್ಗೆ ಆಟ ಆಡೋ ಸ್ಪರ್ಧಿ ಇವರು. ಇದನ್ನ ಶಿಶಿರ್ ಅವರೇ ಒಮ್ಮೆ ಹೇಳಿದ್ರು, ನನಗೂ ಕೂಡ ಅವರ ಮುಂದೆ ಆಟ ಆಡೋದಿಕ್ಕಾಗಲ್ಲ ಅಂತ. ಆ ಮಟ್ಟಿಗೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್. Bigg boss ಮನೆಯಲ್ಲಿ ಇದುವರೆಗೂ ಯಾರೊಬ್ರು 2 ಬಾರಿ ಕ್ಯಾಪ್ಟನ್ ಆಗಿಲ್ಲ. ಆದ್ರೆ ಮೊದಲ ಬಾರಿಗೆ ಎರಡನೇ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದು ಇದೇ bhavya gowda. ಹೀಗಾಗಿ bhavya gowda ಅವರ ಆಟದ ಬಗ್ಗೆ ಯಾರೂ ಮಾತನಾಡುವಂತಿಲ್ಲ. ಆತ್ಮಿಕೆರೆ, ಮೊದಲ 2-3 ವಾರ ಇದ್ದ bhavya gowda ನಿಜಕ್ಕೂ ಅದ್ಭುತ. ಯಾರ ಮುಲಾಜಿಗೂ ಬೀಳ್ತಾ ಇರಲಿಲ್ಲ. ಇವರು ನನ್ನೋರು ತನ್ನೋರು ಅನ್ನೋದನ್ನ ನೋಡ್ತಾ ಇರಲಿಲ್ಲ. ನಾನು ಯಾಕೆ Bigg bossಗೆ ಬಂದಿದ್ದೀನಿ ಅನ್ನೋದರ ಬಗ್ಗೆ ಕ್ಲಿಯರ್ ಪಿಕ್ಚರ್ ಭವ್ಯ ಗೌಡಾಗಿತ್ತು. ಹೀಗಾಗಿಯೇ ಯಾರೇ ತಪ್ಪು ಮಾಡಿದ್ರು ಡ್ಯಾಶ್ ಆ್ಯಂಡ್ ಡೇರಿಂಗ್ ಆಗಿ ಮಾತನಾಡ್ತಾ ಇದ್ರು. ಇಲ್ಲಿರೋ ಎಲ್ಲರೂ ನಮ್ಮೋರೇ, ಎಲ್ಲರೂ ಶತ್ರುಗಳೇ ಅನ್ನೋದನ್ನ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ರು. ಮನೆಯಲ್ಲಿರ್ತಿದ್ದ ಭವ್ಯ ಕೂಡ ಇವರೇ ಆಗಿದ್ರು. ಯಾಕಂದ್ರೆ ಭವ್ಯ ರಿಯಲ್ ಆಗಿರೋದೇ ಹಾಗಂತೆ. ತಪ್ಪಾದ್ರೆ ತಪ್ಪು, ಸರಿ ಆದ್ರೆ ಸರಿ ಅನ್ನೋ ಗುಣದವರು. ಆದ್ರೆ ತ್ರಿವಿಕ್ರಮ್ ಜೊತೆ ಸ್ನೇಹ ಬಂಧ ಶುರುವಾದ ಮೇಲೆ ತಮ್ಮ ಆಟದ ಗತಿಯನ್ನ ಬದಲಿಸಿಕೊಂಡಿದ್ರು. ಈ ಬಗ್ಗೆ ಸುದೀಪ್ ಎಷ್ಟು ಬಾರಿ ಎಚ್ಚರಿಕೆ ನೀಡೋ ಕೆಲಸ ಮಾಡಿದ್ರು. ಯಾಕಂದ್ರೆ ಭವ್ಯ ಒಬ್ಬರ ನೆರಳಲ್ಲಿದ್ದೀರಾ, ನೀವು ಅದ್ಭುತವಾಗಿ ಆಟ ಆಡ್ತೀರಾ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಎಲ್ಲದಕ್ಕೂ ಒಬ್ಬರನ್ನೇ ಅವಲಂಬಿತವಾಗಿರೋದು ನಿಮ್ಮ ಆಟಕ್ಕೆ ದೊಡ್ಡ ಹೊಡೆತ ಬೀಳ್ತಾ ಇದೆ. ಫ್ರೀಯಾಗಿ ಆಟ ಆಡಿ ನಿಮ್ಮ ಆಟ ಏನು ಅನ್ನೋದನ್ನ ತೋರಿಸಿ ಅಂತ ಹಲವು ಬಾರಿ ಹೇಳಿದ್ರು. ಆದ್ರೆ ಭವ್ಯ ಇದನ್ನ ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ತ್ರಿವಿಕ್ರಮ್ ಇಲ್ಲದೆ Bigg boss ಆಟ ಆಡೋದಿಕ್ಕೆ ಆಗಲ್ವೇನೋ ಅನ್ನೋ ಹಂತಕ್ಕೆ ಬಂದಿದ್ದಾರೆ. ಆತ್ಮೀಯರೇ, ಕಳೆದೊಂದು ವಾರದಿಂದ ತ್ರಿವಿಕ್ರಮ್ನಲ್ಲಾಗಿರೋ ಕೆಲವು ಬದಲಾವಣೆಗಳನ್ನ ನೀವು ಗಮನಿಸಿರಬಹುದು. ಆತ್ಮೀಯರೇ, ಕಳೆದೊಂದು ವಾರದಿಂದ ತ್ರಿವಿಕ್ರಮ್ ಆಗಿರೋ ಬದಲಾವಣೆಯನ್ನ ನೀವು ಗಮನಿಸಿರಬಹುದು. ಹೊರಗೆ ಹೋಗಿ ಬರ್ತಾ ಇದ್ದಂತೆ ಸಿಕ್ಕಾಪಟ್ಟೆ ಚೇಂಜ್ ಆಗಿದ್ದಾರೆ. ಭವ್ಯ ವಿರುದ್ಧವೇ ಇಡೀ ವಾರ ಜಗಳಕ್ಕೆ ನಿಂತಿದ್ದಾರೆ. ತಾನು ಎಲ್ಲಿ ಎಡವುತ್ತಿದ್ದೀನಿ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಹೋದಾಗ ನಾಲ್ಕು ಬುದ್ಧಿ ಮಾತು ಹೇಳಿ ಕಳಿಸಿದ್ರು ಅಥವಾ ಹೊರಗೆ ಹೋಗಿ ಬಂದ್ಮೇಲೆ ಜ್ಞಾನೋದಯ ಆಯ್ತೋ ಗೊತ್ತಿಲ್ಲ, ಭವ್ಯರನ್ನ ದೂರ ಇಡೋದಕ್ಕೆ ನೋಡ್ತಿದ್ದಾರೆ. ಆದ್ರೆ ಭವ್ಯ ಮಾತ್ರ ಸ್ನೇಹದ ಸಂಕೋಲೆಯಲ್ಲಿ ಬಿದ್ದು ಒದ್ದಾಡ್ತಿದ್ದಾರೆ. ತ್ರಿವಿಕ್ರಮ್ ಎಷ್ಟೇ ಸಿಟ್ಟಾದ್ರೂ ಕೂಡ ಮತ್ತೆ ಮತ್ತೆ ಅವರೇ ಹೋಗಿ ಮಾತನಾಡಿಸ್ತಿದ್ದಾರೆ. ಗಂಟೆಗಟ್ಟಲೆ ಕೂತು ಕನ್ವಿನ್ಸ್ ಮಾಡೋ ಕೆಲಸ ಮಾಡ್ತಿದ್ದಾರೆ. ಇದೇ ಕಾರಣಕ್ಕೆ ಒಬ್ಬ ಅತ್ಯದ್ಭುತ ಸ್ಪರ್ಧಿ ಎಲ್ಲೋ ಕಳೆದು ಹೋಗ್ತಿದ್ದಾರೆ ಅಂತ ಅನ್ನಿಸ್ತಿರೋದು. ಅದರಲ್ಲೂ ಐಶ್ವರ್ಯ ವಿಷಯದಲ್ಲಿ ಇವರಾಡೋ ರೀತಿ ನೋಡಿದ್ರೆ ನಿಜಕ್ಕೂ ಹಾರಿಬಲ್ ಅನ್ಸುತ್ತೆ. ಇಂತಿಂಥ ವಿಷಯಗಳಿಂದಲೇ bhavya gowda ನೋಡೋರ ದೃಷ್ಟಿಯಲ್ಲಿ ವಿಲನ್ ಆಗ್ತಿದ್ದಾರೆ. ಭವ್ಯಾಗೆ ತಾನು ಮಾಡ್ತಿರೋದು ಸರಿ ಇದೆ ಅನ್ಸಿರಬಹುದು, ಆದ್ರೆ ನೋಡೋರ ದೃಷ್ಟಿಯಲ್ಲಿ ಸ್ವಲ್ಪ ತಪ್ಪು ಹೆಜ್ಜೆ ಇಡ್ತಿದ್ದಾರೆ. Bigg boss ಮುಗಿಯೋದಕ್ಕೆ ಇನ್ನಿರೋದು 2-3 ವಾರ, ಅಂತಹದ್ರಲ್ಲಿ ಇನ್ನೂ ಎಚ್ಚೆತ್ಕೊಳ್ತಿಲ್ಲ ಅಂದ್ರೆ ಟಾಪ್ 5ನಲ್ಲಿ ಇರೋದು ಡೌಟೆ. ಆತ್ಮೀಯರೇ, ತ್ರಿವಿಕ್ರಮ್ ಹಾಗೂ ಭವ್ಯ ತುಂಬಾನೇ ಆತ್ಮೀಯರಾಗಿದ್ದಾರೆ. ನೋಡೋರ ದೃಷ್ಟಿಯಲ್ಲಿ ಇವರಿಬ್ರು ಲವರ್ ಇರಬೇಕು ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಇದು Bigg boss ನೋಡ್ತಿರೋ ಭವ್ಯ ತಂದೆ ತಾಯಿ ಕಣ್ಣಿಗೂ ಬಿದ್ದಿರುತ್ತೆ. ಆದ್ರೆ ಮಗಳು ಎಂತವ್ರು ಅನ್ನೋದು ಭವ್ಯ ತಂದೆ ತಾಯಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವರು ಹೋಗಿರೋದು ಲವ್ ಮಾಡೋದಿಕ್ಕಲ್ಲ, ಆಟ ಆಡೋದಿಕ್ಕೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗಿದೆ. ಹೀಗಾಗಿಯೇ ಈ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚ್ಕೊಂಡಿದ್ದಾರೆ. ತ್ರಿವಿಕ್ರಮ್ ಹಾಗೂ ಭವ್ಯ ಮಧ್ಯೆ ಇರೋದು ಒಂದೊಳ್ಳೆ ಸ್ನೇಹ ಅಷ್ಟೆ. ಬಿಗ್ ಬಾಸ್ಗೆ ಹೋಗೋದಿಕ್ಕೂ ಮೊದಲೇ ಇವರು ಪರಿಚಯ ಇದ್ದವರು. ಹೀಗಾಗಿ ಇವರ ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ ಬೆಳೆದಿದೆ. Bigg boss ಅನ್ನೋದು 100 ದಿನದ ಆಟ. ಇಲ್ಲಿ ಹೊರಗಿನ ಪ್ರಪಂಚದ ಅರಿವಿರಲ್ಲ, ತನ್ನೋರು ನನ್ನೋರು ಅನ್ನೋದಿರಲಿ. Bigg boss ಮನೆಯಲ್ಲಿದ್ದವರ ಮುಖಗಳನ್ನ ಬಿಟ್ಟರೆ ಬೇರೆ ಯಾರೂ ಕಾಣಿಸಲ್ಲ. ಹೀಗಾಗಿ ಅಲ್ಲೇ ಇರೋರ ಮಧ್ಯೆ ಆತ್ಮೀಯತೆ ಬೆಳೆಯೋದು ಕಾಮನ್. ಎಷ್ಟೇ ಒಂಟಿಯಾಗಿ ಆಟ ಆಡ್ತೀವಿ ಅಂದ್ರು ಕೆಲವೊಬ್ಬರ ಜೊತೆಗಾದ್ರೂ ಆತ್ಮೀಯತೆಯನ್ನ ಬೆಳೆಸ್ಕೊಳ್ಬೇಕಾಗುತ್ತೆ. ಸಂಬಂಧ ಮನುಷ್ಯನ ಹುಟ್ಟುಗುಣ. ಹೀಗಾಗಿಯೇ ಮನುಷ್ಯನನ್ನ ಸ್ನೇಹಜೀವಿ ಅನ್ನೋದು. ಅಂತಹದ್ರಲ್ಲಿ ಯಾರ ಜೊತೆಗೂ ಇರಬಾರ್ದು ಅಂದ್ರೆ ಹೇಗೆ? ಆತ್ಮೀಯರೇ, ತ್ರಿವಿಕ್ರಮ್ ಜೊತೆ ಭವ್ಯಾಗೆ ಸ್ನೇಹ ಬೆಳೆಸಿರೋದಕ್ಕೆ ತಕರಾರಿಲ್ಲ. ಆದ್ರೆ ಅತಿಯಾದ್ರೆ ಅಮೃತ ವಿಷ ಅಂತಾರೆ. ಹೀಗಾಗಿ ಸ್ನೇಹ ಅನ್ನೋದು ಕೂಡ ಅತಿ ಆಗಬಾರ್ದು. ಹೊರಗೆ ಹೋದ್ಮೇಲೆ ಇದೇ ಸ್ನೇಹದಲ್ಲಿರ್ಲಿ, ಅದನ್ನ ಬಿಟ್ಟು Bigg boss ಮನೆಯಲ್ಲಿ ಇದೆಲ್ಲ ಬೇಕಾ ಅನ್ನೋದೇ ಪ್ರಶ್ನೆ. ಈಗೀಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ತ್ರಿವಿಕ್ರಮ್ ಮತ್ತು ಭವ್ಯರನ್ನ ಲವರ್ಸ್ ಆಗೇ ಮಾಡ್ಬಿಟ್ಟಿದ್ದಾರೆ. ತ್ರಿವಿಕ್ರಮ್ ಹಾಗೂ ಭವ್ಯ ಹೆಸರು ಸೇರಿಸಿ ತ್ರಿವ್ಯ ಅಂತ ಫ್ಯಾನ್ ಪೇಜಸ್ಗಳನ್ನೇ ಶುರು ಮಾಡಿದ್ದಾರೆ. ಇದು bhavya gowda ಅವರ ತಂದೆ ಕಣ್ಣಿಗೂ ಬಿದ್ದಿದೆ. ಹೀಗಾಗಿಯೇ ರಿಯಾಕ್ಟ್ ಮಾಡಿದ್ದು. ತ್ರಿವಿಕ್ರಮ್ ಮತ್ತು ಭವ್ಯ ಮಧ್ಯೆ ಅಂತಹದ್ದೇನಿಲ್ಲ. ಯಾವತ್ತೂ ಕೂಡ ಅವರಿಬ್ಬರು ಅಸಹ್ಯವಾಗಿ ನಡೆದುಕೊಂಡಿಲ್ಲ. ಒಂದೊಳ್ಳೆ ಸ್ನೇಹಿತರಾಗೇ ಇದ್ದಾರೆ. ಈ ಮೊದಲು ಹಾಗೇ ಇದ್ರು, ಈಗಲೂ ಹಾಗೇ ಇದ್ದಾರೆ. ಹೊರಗಿನವರೇ ಇಲ್ಲ ಸಲ್ಲದ ಕಥೆ ಕಟ್ತಿದ್ದಾರೆ ಅಂದಿದ್ದಾರೆ. ತುಂಬಾ ಸೆಂಟಿಮೆಂಟ್ ಹುಡುಗಿ, ಅದರಲ್ಲೂ ಎಲ್ರಿಗಿಂತ ತುಂಬಾ ಚಿಕ್ಕ ವಯಸ್ಸಿನ ಹುಡುಗಿ. ಸ್ನೇಹಿತನಾಗಿ ವಿಕ್ಕಿ ಬೆನ್ನಿಗೆ ನಿಂತಿದ್ದಾರೆ. ಹೀಗಾಗಿ ಅವರ ಜೊತೆ ಕ್ಲೋಸ್ ಆಗಿದ್ದಾರೆ ಬಿಟ್ರೆ ಈ ಲವ್ ಮಣ್ಣು ಮಸಿ ಅನ್ನೋದೆಲ್ಲ ನಾನ್ಸೆನ್ಸ್. ಕನ್ನಡದಲ್ಲಿ Bigg boss ಶುರುವಾಗಿ 11 ಸೀಸನ್ ಆಯಿತು. ಲವ್ ಸಕ್ಸಸ್ ಆಗಿದೆ ಹೇಳಿ ಆಗಿದ್ದು ಒಂದು, ಅದು ನಿವೇದಿತಾ ಮತ್ತು ಚಂದನ್ ಶೆಟ್ಟಿ ಅವರದ್ದು. ಈಗ ಅವರಿಬ್ಬರ ಸಂಬಂಧ ಏನಾಗಿದೆ ಅನ್ನೋದು ನಿಮಗೆ ಗೊತ್ತಿದೆ. ಹೀಗಾಗಿ ಲವ್ ಗಿವು ಅನ್ನೋದು ಬುರ್ನಸ್ ಬಿಟ್ರೆ ಬೇರೇನೂ ಅಲ್ಲ. ಆತ್ಮಿಕರೇ, ಭವ್ಯ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಭವ್ಯ ಫಿನಾಲೆವರೆಗೂ ಇರ್ತಾರಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.